ಯದಾ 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 ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಂ ಧರ್ಮಸ್ಯ ತದತ್ಮಾನಾಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ರ? ಅರ್ಥ ಏನು ಗೊತ್ತಾ? ಈ ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡ್ತಿರುವಾಗ, ನಮ್ಮಂತ ಕಾಳದ ನಿಖರ ದಬ್ಬಾಳಿಕೆ ಹೆಚ್ಚಾದಾಗ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದ್ರೆ ಇದು ಕಲಿಯುಗ ಐತಿ. ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು? ನಮ್ಮಂತ ಕಾಳದನಿಕರ ಮಟ್ಟ ಹಾಕೋದಂದ್ರೇನು?
ಆದ್ರೆ ಈ ರಣತುಂಗನ ಸಾಮ್ರಾಜ್ಯದಲ್ಲಿ ಈ ರಣತುಂಗನೇ ರೌಡಿ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿದ್ರೆ, ಅಬ್ಬರಿಸಿ ಬೆಬ್ಬರಿದ್ರೆ ಎದುರಾಳಿ ಯಾರೇ ಆಗಿರ್ಲಿ ಎಡಕ್ ಮುರ್ಕೊಂಡ್ ಬೀಳಕ ಬೇಕು. ಅದು ಈ ರಾಣಾ ತುಂಗ. ನಾ ಹೇಳೋದು ಮಾತು ಸ್ವಲ್ಪ ಬಿರುಸನ್ಸ್ತೈತಿ, ಆದ್ರ ಯಾವತ್ತಿದ್ರು ಕರೆನೇ ಇರ್ತೈತಿ. ಅದು ಈ ರಾಣಾ ತುಂಗ. ಗುಮಾಸ್ತರೇ, ಮತ್ತೇನಾದ್ರೂ ವಿಷಯ ಹೇಳಬೇಕೆ?
ವಿಷಯ ಐತಪ್ಪೋ, ವಿಷಯ ಐತಪ್ಪೋ, ಸಂದರ್ಭ ಬಂದಾಗ ಹೇಳ್ತೀನಿ ನಿನಗ.
ಹೋಗಿ ಬಾ ಗುಮಾಸ್ತರೇ, ಇಂದಲ್ಲ ನಾಳೆ ಒಂದು ತುಂಬಾ ಒಳ್ಳೆಯ ವಿಷಯ ತರ್ತೀಯ ಅಂತ ನಾವು ಚೆನ್ನಾಗಿ ಗೊತ್ತು. ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.